ನಮಸ್ಕಾರ ಗೆಳೆಯರೆ, ನನ್ನ ಹೆಸರು Shivakumar. Welcome to believe blogs. ದೊಡ್ಡ ಗುಡ್ಡದ ಮೇಲೆ ಮಹತ್ತರವಾದ ದೇವಸ್ಥಾನ ತೋರಿಸ್ತೀನಿ, ಬನ್ನಿ.
Believe blogs, ಇದು ಕನ್ನಡ ಚಾನೆಲ್ ಬ್ರೋ.
ಈ ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಹೀಗಿರುತ್ತೆ. ಕಲ್ಲು ಮಣ್ಣು ಇರುತ್ತೆ, ಆದರೆ ಲಾರಿ ವೆಹಿಕಲ್ ಎಲ್ಲ ಹೋಗುತ್ತೆ. ನಮ್ಮ ಜೊತೆ ಕುಮಾರ್ ಇದ್ದಾರೆ, ನೋಡೋಣ ಬನ್ನಿ.
ಊರ ಹೆಸರೇನು?
ಊರು basavanahalli.
basavanahalli.
ಹಾ,
ದೇವ ದೇವಸ್ಥಾನ
Kalle lingeshwara ಅಂತ.
ಅಲ್ಲೇ.
ಹಾ.
ಮತ್ತೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಈ ಹತ್ರ ಊರು ಯಾವ್ದು? ಬಸ್ಸು ಗಿಸ್ಸು ಗಾಡಿ?
Highway Madipura, national highway Kunigal Madipura.
ಐವತ್ತು ಅದು
ಅಲ್ಲಿಂದ ಬಂದ್ರೆ basavanahalli, ಈ ಕಡೆಯಿಂದ ವರದೇನಹಳ್ಳಿ, ವರದೇನಹಳ್ಳಿಯಿಂದ ಬರ್ಬೇಕು, basavanahalliಗೆ ಬರ್ಬೇಕು.
ಈ ಕಡೆಯಿಂದ ಬಂದ್ರೆ ಮತ್ತೆ ವರ್ಧನಹಳ್ಳಿಯಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್?
ಮಾಡ್ಕೊಂಡು ಹೋಗಿ.
ಒಂದು ಕಟ್ಟಿಸಿದ್ರು ಅವರು.
ಹಾ,
ಈ ಊರ ಅಕ್ಕಪಕ್ಕದವ್ರು ಎಲ್ಲ ಸಹಾಯ ಮಾಡವ್ರೆ.
ಸಹಾಯ.
ಆ ಎಲ್ಲಾರು ಸಹಾಯ ಮಾಡವ್ರೆ. ಯಾರೇನ್ ಸಹಾಯ ಮಾಡವ್ರೆ ಅಂತ ನಮ್ಗೇನ್ ಕರೆಕ್ಟ್ ಆಗಿ ಗೊತ್ತಿಲ್ಲ.
ಅಲ್ಲ, ಅವ್ರು ಕೇಳಿ ಮಾಡಿರ್ತಾರೆ.
ಮುಖ್ಯವಾಗಿ ನಿಂತಿದ್ದು ಅವರೇನೆ, ಆ ವೆಂಕಟ ಸೋಮಯ್ಯ ಅಂತ, ಆಮೇಲೆ ಗೋವಿಂದ ಅಂತ basavanahalli ಗೋವಿಂದರಾಜು ಅಂತ.
ಅವ್ರೆ.
ಹಾ, ಅವ್ರಿಬ್ರು ನಿಂತ್ಕೊಂಡು. ಆಮೇಲೆ ಈ ಒನ್ನೈಂಪಳ್ಯದವ್ರು ಒಬ್ಬ ನಾಗಣ್ಣ ಅಂತ ಅವ್ರೆ, ಅವರು ರೈತರೇನೆ. ಅವರು ಆ ದೇವ್ರಿಗೆ ಒಂದ್ ಸ್ವಲ್ಪ ಜಾಸ್ತಿ ಓಡಾಡ್ತಾರೆ.
ವರ್ಷ ವರ್ಷ ಇದ್ ಮಾಡ್ತಾರೆ.
ವರ್ಷ ವರ್ಷ ಶಿವರಾತ್ರಿ ಹಬ್ಬದ ದಿವಸ ಎಲ್ಲ ಚೆನ್ನಾಗ್ ಮಾಡ್ತಾರೆ, ಅನ್ನದಾನ ಎಲ್ಲ ಮಾಡ್ತಾರೆ.
ಶಿವರಾತ್ರಿ ಶಿವರಾತ್ರಿ ಅನ್ನದಾನ. ವರ್ಷ ವರ್ಷ
ಹಾ, ಅನ್ನದಾನ ಎಲ್ಲ ಮಾಡ್ತಾರೆ ಶಿವರಾತ್ರಿ ಹಬ್ಬದ ದಿವಸ. ಈ ಅಕ್ಕಪಕ್ಕ ಗ್ರಾಮದವರೆಲ್ಲ ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಚೆನ್ನಾಗ್ ಮಾಡ್ತಾರೆ ಶಿವರಾತ್ರಿ ಹಬ್ಬಕ್ಕೆ.
ಓಪನ್ ಮಾಡೋದು ಯಾವ ಟೈಮ್?
ಸೋಮವಾರ ಮಾಡ್ತಾರೆ.
ಸೋಮವಾರ.
ಸೋಮವಾರ ಒಂದು ಒಂಬತ್ತರಿಂದ ಹನ್ನೆರಡು ಗಂಟೆ ಅಷ್ಟರಲ್ಲಿ ಆ ಮೋಟ್ಗಳ್ಳಿಂದ ಐನೂರು ಬರ್ತಾರೆ.
ಅವ್ರಿಗೆ ಮಾಡಿ ಹೋದವ್ರು.
ಅವರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹಾ, ಅದ್ ನಾವ್ಯಾರು ಪೂಜೆ ಮಾಡಂಗಿಲ್ಲ, ಅವ್ರೇನೆ
ಹೋದವ್ರು ಅಂತ
ಅವರೇ ಬಂದು ಮಾಡ್ಕೊಂಡು.
ಅವರೇ ಬಂದು ಮಾಡ್ತಾರೆ. ಆಮೇಲೆ ಇಲ್ಲಿ ಒನ್ಸನ್ರ ಅಂತ ಅದೇ ಈ ಹಳ್ಳ ಬಿಟ್ಟು ಆಚೆ, ಆ ಒನ್ಸನ್ರದವ್ರುನು ಆ ದೇವ್ರಿಗೆ ಜಾಸ್ತಿ ಜನ ಮನೆ ತಪ್ಪದಲ್ಲೇ ಬಂದು ಮಾಡ್ತಾರೆ.
ಅವ್ರೇ. ಇಲ್ಲ ಅಂದ್ರೆ ಬರಲ್ಲ ಅಂತ ಮಾಡಿದ್ರೆ ಅಲರ್ಜಿ ಆಯ್ತು, ಅವಾಗ ಮಳೆ ಬರ್ತದೆ.
ಮಳೆ ಬರ್ಲಿಲ್ಲ ಅಂದ್ರುನು ಆ ದೇವ್ರು ಮಾಡಿದ್ರೆ ಖಂಡಿತ ಮಳೆ ಬರ್ತದೆ ಅಂತ ಹಿಂದೆ ಎಲ್ಲ, ಹಿಂದೆ ನಮ್ ತಾತನ ಕಾಲದಿಂದ ಹ ಅವಾಗಿಂದಲೂನು ಹ
ಅವಾಗಿಂದಲೂ ಅಣ್ಣ, ಅವಾಗ ನಾವು ಹುಡುಗರಿಂದಲೂ ಮಾಡ್ತಾರೆ. ಅವಾಗಿಂದ ಒಂದ್ ತಿಂಗಳು ಮಳೆ ಹುಯ್ದಿಲ್ಲ ಅಂದ್ರೆ ಆ ಊರವರೆಲ್ಲ ಬಂದ್ಬಿಡ್ತಾರೆ ದೇವ್ರ ಮಾಡೈತೆ ಅಂತ.
ಊರವರೆಲ್ಲ ಬಂದು ಅಲ್ಲಿ ಮಾಡಿದ್ರೆ ಮಳೆ ಉಯ್ದೆ ಉಯ್ತದೆ ಅನ್ನೋದು ಒಂದ್ ನಂಬಿಕೆ.
ನಂಬಿಕೆ.
ಹಾ, ನಂಬಿಕೆ.
ಸುತ್ತ ಹದಿನಾರಲ್ಲೆಲ್ಲ ಸೇರ್ತಾರೆ.
ಹಾ, ಸುತ್ತ ಹದಿನಾರು ಹಳ್ಳಿಯವರು ಎಲ್ಲ ಸೇರ್ತಾರೆ ಮಾಡಿ ಆ ಹೆಂಗೂರ್ ಸೋಮಣ್ಣ ಅನ್ನೋರೇನೆ.
ಈ ಕಲ್ಯಾಣಪುರ ಬಸ್ ಎಲ್ಲ ಮಾಡಿ ಮುತ್ತೋರ್ದೆ ಇವಾಗ ಮಾಡಿ.
ಸುಮಾರು ಖರ್ಚು ಮಾಡಿದ್ದಾರೆ.
ಹ್ಮ್,
ಹಾ, ಮಾಡಿ.
ಹಾ, ಅಲ್ಲೂ ಲೈಟ್
ಮಾಡೋರು ಮಾಡೋರು. ಹ್ಮ್,
ಏನ್ ಇಲ್ಲಿಂದ ಬಟ್ಟೆ ಮ್ಯಾಗ ಹೋಗಿ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಇರ್ತದೆ.
ಕಂಬಗಳು ಅವೆಲ್ಲ ಹಾಕಿ. ಹಾ, ಗಾಡಿ ಹೋಗಕ್ಕೇನೆ ಕಷ್ಟ ಇದೆ.
ಹಾ,
ಇವಾಗೂ ನಾ ಹೆಂಗೂರ್ ಸೋಮಣ್ಣ ಅವರು ಈ ಎಂ ಎಲ್ ಎ ಅವರು ಇವ್ರ ಹತ್ರ ಎಲ್ಲ ರೋಡ್ ಮಾಡಿಸ್ಕೊಡಕ್ ಹೇಳವ್ರಂತೆ.
ಬೋರ್ ಹಾಕ್ತಾರಲ್ಲ ಒಂದ
ಮೊನ್ನೆನೂ ಮಾತಾಡಿದ್ರು.
ಬೋರ್ ಹಾಕ್ತಾರೆ.
ಆ ಈಗ ರೋಡ್ ಮಾಡಿಸ್ಕೊಡ್ತೀವಿ ಅಂತ ಹೇಳವ್ರಂತೆ. ನೋಡೋಣ, ಏನೋ ದೇವ್ರ ಇಚ್ಛೆ ಏನಾಯ್ತು.
ನೀವು ಈ ದೇವಸ್ಥಾನಕ್ಕೆ ಏನಾದ್ರೂ ಸಹಾಯ ಮಾಡ್ಬೇಕಂತಿದ್ದೀರಾ? ಮಾಡ್ಬೇಕಂತಿದ್ರೆ ಮೇಲೆ ಕಾಣಿಸ್ತಿರುವ ನಂಬರ್ಗೆ ಕರೆ ಮಾಡಿ, ಅವ್ರ ಜೊತೆ ಮಾತಾಡಿ, ನೀವು ಹೋಗಿ ದರ್ಶನ ಮಾಡ್ಕೊಂಡು ನೋಡ್ಬಿಟ್ಟು ಸಿಚುವೇಶನ್ ನೋಡಿ ಏನ್ ಬೇಕು ನಿಮ್ಮ ಕೈಲಿ ಏನಾಗುತ್ತೋ ಅದು ಮಾಡಬಹುದು. ಮೊದಲು ಈ ಮೇಲೆ ಕಾಣ್ತಿರುವ ನಂಬರ್ಗೆ ಕರೆ ಮಾಡಿಬಿಟ್ಟು ಹೋಗಿ. ಇಲ್ಲಿ ಬರ್ಲಿಕ್ಕೆ ಬಸ್ ವ್ಯವಸ್ಥೆ ಟೈಮಿಂಗ್ಸ್ ಅಲ್ಲಿ ಇರುತ್ತೆ. ನೀವು ಓನ್ ವೆಹಿಕಲ್ ಆದ್ರೆ ಬೆಸ್ಟ್, ಚೆನ್ನಾಗಿರುತ್ತೆ ಇಲ್ಲಿ ಬರ್ಲಿಕ್ಕೆ. ನೋಡಿದ್ರಲ್ವಾ ಈ ದೇವಸ್ಥಾನ ಹೇಗಿದೆ ಅಂತ? ನೀವು ಯಾರಾದ್ರೂ ಸಹಾಯ ಮಾಡ್ಬೇಕಾದ್ರೆ ಮಾಡಿ. ಈ ಬೆಟ್ಟದ ಎದುರುಗಡೆನೆ ಒಂದು ಪುಟ್ಟ ದೇವಸ್ಥಾನ ಇದೆ. ಆದ್ರೆ ಈ ದೇವಸ್ಥಾನಕ್ಕೆ ಕೀರ್ತಿ ದೊಡ್ಡದಿದೆ. ನೀವು ಇಲ್ಲಿ ಬಂದಾಗ ದರ್ಶನ ಮಾಡಿಕೊಂಡು ಬನ್ನಿ ತಪ್ಪದೆ.
ಯೂಟ್ಯೂಬ್ನಲ್ಲಿ ನಿಮ್ಮ ಬಿಸ್ನೆಸ್ ಪ್ರಮೋಷನ್ಸ್ ಮಾಡಿಕೊಡ್ತೀವಿ. ಬೇಕಿದ್ದಲ್ಲಿ ಈ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ like, share, subscribe. Tata, bye bye, see you.